ಹಾ ಹಾ ಯಾಕ್ರಿಪ್ಪ?
ಯಾವ ನನ್ನಪ್ಪ ಪರಮಜ್ಯೋತಿ ಪರಮಾತ್ಮ ಸೂರ್ಯ ಚಂದ್ರಾದಿಗಳಿಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಮುತ್ತ ಮಾಣಿಕಗಳಿಲ್ಲ, ಗೈರಿಕಾದಿ ಧಾತುಗಳಿಲ್ಲ, ತೃಣಾದಿ ಸಸ್ಯಗಳಿಲ್ಲ, ಸಪ್ತ ಸಮುದ್ರಗಳಿಲ್ಲ, ಮುತ್ತ ಮಾಣಿಕಗಳಿಲ್ಲ, ಪಂಚತತ್ವ ಇಲ್ಲ, ಪಂಚಕ್ರಮೇನಿಲ್ಲ, ಪಂಚ ಜ್ಞಾನೇಂದ್ರಿಯಗಳಿಲ್ಲ.
ಹತ್ತು ಪಟ್ಟಿ. ಏಯ್
ಹೌದಿಲ್ಲ? ಏನು ಇಲ್ಲದ ಕಾಲದಾಗ ಸೃಷ್ಟಿ ಅಂತಕ್ಕಂಥದ್ದು ಸುಣ್ಣಿತ್ತು. ಸುಣ್ಯದೊಳಗೆ ನನ್ನಪ್ಪ ಏಕಾಂಗಿ ಒಬ್ಬ ಇದ್ದ.
ಟೇಪಿನಾಕಿದ ಟೇಪಿನಾಕಿ ಮಸ್ತಾರಂದ ಅವಾಜ್ ಇದ.
ಹೌದಿಲ್ಲ? ಆ ಏಕಾಂಗಿ ಇರ್ತಕ್ಕಂಥ ಪರಮಾತ್ಮ ಸೃಷ್ಟಿ ಮಾಡ್ಬೇಕಂತ ಮನಸ್ಸು ಮಾಡಿದ.
ಹಾ
ಆ ಕಾಲಕ್ಕೆ ಸತ್ವರ ಜೊತೆ ಮಾಡ್ತಕ್ಕಂಥ ಮೂರು ಗುಣಗಳು ಹುಟ್ಟಿ ಬಂದು ಆವಾಗ ನಿನ್ನ ಹೆಣ್ಣೆಂಬ ವಂಶ ಇದರಾಗ ಏನೇನು ಇಲ್ಲ.
ಹೌದ ಹೌದ್.
ಆ ನಂತರ ಮಹತತ್ವ ಅಹಂಕಾರ ತತ್ವಗಳು ಹುಟ್ಟಿ ಬಂದು ಆವಾಗ ನಿನ್ನ ಹೆಣ್ಣಿಲ್ಲ.
ಹಾ ಇಲ್ಲ.
ಹೌದಿಲ್ಲ?
ಹೌದ್.
ಆ ನಂತರ ಪಂಚ ಕರ್ಮೇಂದ್ರಿಯಗಳ, ಪಂಚ ಜ್ಞಾನೇಂದ್ರ, ಪಂಚಭೂತಗಳು.
ಹೌದ ಹೌದ್.
ಹೌದಿಲ್ಲ? ಪಂಚಭೂತಗಳು ಪಂಚ ತನ್ಮಾತ್ರೆಗಳನ್ನು ಸೃಷ್ಟಿ ಮಾಡಿದ ಪೃಥ್ವಿ, ಆಪ, ತೇಜ, ವಾಯು ಅಂದ್ರೆ ಸೂರ್ಯ, ಚಂದ್ರ, ಗಾಳಿ, ಬೆಂಕಿ, ನೀರು ಅಂತಕ್ಕಂಥ ಹುಟ್ಟಿ ಬಂದು ಇವು ಯಾರಿಂದ?
ಹಾ ಹೌದ್. ಹಾ ಹೌದ್. ಯಾರಿಂದ?
ನಮ್ಮಪ್ಪನಿಂದ.
ನಮ್ಮ ಅಪ್ಪನಿಂದ.
ನಿಮ್ಮವ್ವನ ವಂಶ ಆವಾಗ ಮಾಸ್ತರ ಎಳ್ಳಷ್ಟಿಲ್ಲ.
ಇಲ್ಲ.
ಹೌದಿಲ್ಲ?
ಹಾ ಹೌದ್.
ಆ ಕಾಲಕ್ಕ ಮುಂದೇನಾಯ್ತು ಅಂತ ಕೇಳಿದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ನಮ್ಮಪ್ಪ ಏನು ಇಲ್ಲದ ಕಾಲದಾಗ ಏನು ಮಾಡಿದಪ್ಪ ಅಂತಂದ್ರೆ ಮುಂದೆ ಹುಟ್ಟಿಸ್ಬೇಕಾಯ್ತು.
ಏನಾಯ್ತು? ಹಾ ಹೌದ್. ಏನ್ ಮಾಡ್ಯಾನ? ಹಾ
ಸೃಷ್ಟಿ ತಿಥಿಲಯ ಮಾಡಕ್ ಮುಂದೆ ಹುಟ್ಟಿ ಬರ್ಬೇಕಾಯ್ತು.
ಹೌದಾ?
ಆ ಕಾಲಕ್ಕೆ ಏನು ಮಾಡಿದ?
ಏನ್ ಮಾಡ್ಯಾನ?
ಬ್ರಹ್ಮದೇವ್ರನ್ನ ಹುಟ್ಟಿಸ್ಯಾನ, ನಾರಾಯಣ ಹುಟ್ಸ್ಯಾನ, ಮಹಾದೇವನ ಹುಟ್ಸ್ಯಾನ, ಧರ್ಮ ಪುರುಷನ ಹುಟ್ಸ್ಯಾನ.
ಹಾ ಹೌದ್. ಹೌದಾ? ಹೌದ್.
ಇದು ಏನಾರ ಸುಣ್ಣದೊಳಗೆ ಇವ್ರು ಏನು ನಾಲ್ಕು ಮಂದಿ ಹುಟ್ಟ್ಯಾರ ಏನು ಇಲ್ಲ ಕಾಲದಾಗ.
ಹಾ ಹೌದ್.
ಹೌದಿಲ್ಲ? ಆವಾಗ ನಿಮ್ಮವು ನನಗ ನಮ್ಮ ನಿಮ್ಮ ಅಪ್ಪಗೋಳ ನಮ್ಮವು ಹುಟ್ಟ್ಯಾರ ಅನ್ನುವಂಗ ರಾಮಚಂದ್ರ ನಿನ್ನ ಕಡೆ ಗ್ರಂಥ ಇತ್ತಂದ್ರ ತೆಗೆದ ಕಮಿಟಿಗೆ ವಾಪಸ್.
ಹಾ ಹಡ್ಯಾ.
ಈಗ ಏನು ಹೇಳಿದಿಲ್ಲ, ಗ್ರಾಮ ದೇವತೆಗಳು ಭೂಮಿ ಮ್ಯಾಲ ಒಂದು ನಗರದ ಒಳಗ ಒಂದು ಹಳ್ಳಿ ಒಳಗ ನಾನಾ ಪೂಜೆ ಆಗಿದ್ದೀವಿ ಅಂತ ಹೇಳಿದಿ.
ಹಾ ಹೌದ್. ಹಾ ಹೌದಾ?
ನಿನ್ನ ಪ್ರಕರ್ತ ದೇವಿ ಏನದಾಳ?
ಅಣ್ಣ.
ಹೌದಿಲ್ಲ?
ಹೌದ್.
ನಿನ್ನ ಪ್ರಕರ್ತ ದೇವಿ ಮೊದಲ ಭೂಮಿ ಮ್ಯಾಗ ಪೂಜೆ ಆಗಬೇಕಾದ್ರ ನಮ್ಮಪ್ಪನಿಂದ ಆಶೀರ್ವಾದ ಆಗೈತೆ ಅಂತೇಳಿ ನಾ ಲೇಖ ಕೊಡ್ತೇನೆ ಕಮಿಟಿಯ.
ಹಾ ಹೌದ್ ಹೌದ್ ಹೇಳಿ ಹೌದು.
ಹೌದಿಲ್ಲ?
ಹೌದ್.
ಮುಂದೆ ಹೋಗಿ ಹೆಣ್ಮಕ್ಳು ಪೂಜೆ ಆಗ್ಯಾರ.
ಹಾ
ಮೊದಲು ನಿಮ್ಮವ್ವ ಏನದಾಳಲ್ಲ, ನಿಮ್ಮ ಅವ್ವ ನಮ್ಮ ಅಪ್ಪನಿಂದ ಪೂಜೆ ಆಗ್ಯಾಳ ಅಂದ ಮ್ಯಾಲತ್ತ ನಮ್ಮಪ್ಪ ಆಶೀರ್ವಾದ ಮಾಡಿದ.
ಹೌದ್. ಹೌದ್. ಏನಂತೇಳಿ?
ಒಂದು ನಗರದೊಳಗ, ಒಂದು ಹಳ್ಳಿ ಒಳಗ ನೀ ಹೋಗಿ ಪೂಜೆ ಆಗತ್ತೇಳಿ ಆಶೀರ್ವಾದ ನಿಮ್ಮ ಅವ್ವಗ.
ಹಾ ಒಂದು ಪಟ್ಟಣದಾಗ ನಮ್ಮ ಅಪ್ಪ ಮಾಡ್ಯಾನ.
ಇದು ಆದಿ ಒಳಗ ಸೊನ್ನಿದೊಳಗ ನಮ್ಮ ಅಪ್ಪ ನಿನಗ ಆಶೀರ್ವಾದ ಮಾಡ್ರ.
ಹೌದ್. ಹಾ
ಏನು ನಿಂದ ಮೊದಲು ಏನು ನಂದ ಮೊದಲು ಹೇಳು.
ಹೌದ್ ಹೌದ್ ಇಲ್ಲ.
ಹೌದು, ಬರ್ಲಕ್ಕಿ.
ಹೌದು,
ಅವ್ ನಿನ್ನ ಹಳೆ ರಾಮಚ ಬೇಕಲ್ಲ ಬರೋ ಆಕಿನ ತಿಂಡಿ ಅಲ್ಲ, ಆಕಿನ ನೋಡಕ್ಕೆ ಬೇರೆ ಮಾಡೋ ಆಕಿನ.
ಹೌದಿಲ್ಲ?
ಹೌದ್.
ಯಾಕಂತ ಕೇಳಿದ್ರ ಮತ್ತೊಂದು ಮಾತು ಮರ್ಯಾದೆ ಹೋಗುವಂತ ಮಾತ ನಮ್ದು ಕಲಿಬೇಕಂತೇಳಿ ಮಾಸ್ತರ್ ನೀ ಹೇಳಿದಿ.
ಹಾ. ಹೌದ್. ಏನ್ ಮಾಡ್ಯಾನು?
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಒಬ್ಬ ಹೊತ್ಕೊಂಡು ಹೊಂಟಿದ್ದ.
ಹಾ. ಹೌದ.
ಆವಾಗ ಗಪ್ ಯಾಕ ಕೂತ್ರಿ ಅಂತ ಹೇಳಿದಿ.
ಹಾ, ಕಣ್ಮುಚ್ಕಿಟ್ಟ ಹೇಳ ಈಕಿನ ಇಕ್ಕಿನ ಇಕ್ಕಿನ ಏನತ್ತ ಮತ್ತ?
ನೀನ ತಪ್ಪು ಮಾಡ್ಲಿಲ್ಲ ಅಂದ್ರ ಅವ್ರ್ಯಾಕ ಹೊತ್ಕೊಂಡು ಹೋಗಿದ್ರು, ನಾ ಯಾಕ ಗಪ್ಪ ಕುಂಡಿರ್ತಿದ್ನಿ?
ಹಾ, ನಿನ್ ಯಾಕ? ಹೌದ್ ಹೌದು ಹುಲಿಯ ಜಗತ್ತ ತಾಂಬೇಲಿ.
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ದ್ವಾರಕಾ ಪಟ್ಟಣದೊಳಗೆ ಶ್ರೀಕೃಷ್ಣ ಪರಮಾತ್ಮ ತನ್ನ ಹೆಂಡ್ರನ್ನ ಕರ್ಕೊಂಡು ಹೊಂಟಿದ್ದ.
ಹಾ. ಹಾ, ದಾಟ್ ಹೊಂಟಿದ್ದ.
ಆವಾಗ ಜಾಂಬವಂತಿಯ ಮಗ ಸಾಂಬಡ್ತಕ್ಕಂಥವ ಅದೇ ದ್ವಾರಕಾ ಪಟ್ಟಣ ದಾರಿ ಹಿಡಿದು ಬರ್ತಾ ಇದ್ದ.
ಹಾ. ಏನ್ ಮಾಡ್ಯಾನ? ಹೌದು.
ಸೂರ್ಯ ಚಂದ್ರಾದಿಗಳಕ್ಕಿಂತಲೂ ಅವನು ಶ್ರೇಷ್ಠವಾಗಿದ್ದ.
ಹಾ. ಹೌದು ಹೌದು ಇಲ್ಲ.
ಹಂಗ ಸೂರ್ಯನಕ್ಕಿಂತ ಹೆಚ್ಚು ಹೊಳಿತಿದ್ದ.
ಹೌದು, ತಳ ತಳ ತಳ.
ನೋಡು, ಇವ ನನ್ನ ಮಗ ಅಂತಕ್ಕಂಥದ್ದು ತಾಯಿಗಷ್ಟೇ ಗೊತ್ತಿರ್ತದ, ತಂದೆಗೆ ಗೊತ್ತಿರುವುದಿಲ್ಲ.
ಹಾ. ಹೌದು ಹೌದು ಇಲ್ಲ. ಹಾ. ಇರುದಿಲ್ಲ.
ಇವನ ಕೆಲಸ ಬ್ಯಾರೆ ಅಲ್ಲ.
ಹೌದ್.
ಮಗ ಇವ ನನ್ನವ, ನನಗೆ ಹುಟ್ಟ್ಯಾನ, ಇವನು ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ತು ಎತ್ತು ಹೊಡೆದು ಜೋಪಾನ ಮಾಡಿದಕ್ಕೆ ನಾ ಅನ್ನೋದು ತಾಯಿ ಗೊತ್ತಿರ್ತದ.
ಹಾ. ಹೌದು ಹೌದು ಇಲ್ಲ.
ಕಾಸ ಮಗ ಹದಿನಾರು ಸಾವಿರದ ಒಂದೂರ ಎಂಟು ಮಂದಿ ಒಳಗೆ ಜಾಂಬುವಂತಿ ಮಗ ಎದುರಿಗೆ ಬರ್ಲಾಕತ್ಯಾನ.
ಹೌದ್. ಹಾ.
ಆವಾಗ ಒಬ್ಬ ಒಬ್ಬರಲ್ಲ, ಇಬ್ಬರಲ್ಲ, ನೀವು ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಅಲ್ಲ, ಒಬ್ಬ ಒಬ್ಬ ಮಗನ ಮ್ಯಾಗ ಮನಸ್ಸು ಮಾಡ್ರಿ.
ಏನ್ ಮಾಡ್ಯಾರ? ಹಾ. ಹೌದ್. ಹಾ ಹಾ. ಹಡಿ.
ಇದರಾಗ ತಪ್ಪು ಯಾರ್ದು?
ತಾಯಿದ.
ಕಾಸ ತನ್ನ ಮಗನ ಮೇಲೆ ಮನಸ್ಸು ಮಾಡಿದಾಗ ಮಗ್ಗಲಿಗಿದ್ದ ಪರಮಾತ್ಮಗ ಕೋಪ ಬಂತು.
ಹಾ ಹಾ, ಏನಂತೇಳಿ ಮತ್ತ?
ಜಗತ್ತಕ್ಕೆ ತಂದಿ ನಾ, ತಾಯಿ ನೀ, ನಾವಿಬ್ಬರೂ ಇದ್ದಾಗ ನನ್ನ ಮಗನ ಮ್ಯಾಗ ನೀ ಮನಸ್ಸು ಮಾಡಿದಿ.
ಹಾ. ನೀ. ಹಾ ಹಾ, ಮನಸ್ಸು ಮಾಡಿದ ಅಂದ ಮ್ಯಾಲೊತ್ತ
ಏನ ಧರ್ಮ ಏನು ನಂದು ಕೆಟ್ಟಿತೋ ಏನು ನಿಂದು ಕೆಟ್ಟಿತೋ ಅಂತೇಳಿ ವಾಕ್ವಾದ ಆತು.
ಯಾರ್ದು ಕೆಟ್ಟ ಪುಟ್ಟಿ?
ಆ ಕಾಲಕ್ಕ ನೀವು ಯಾವಾಗ ನಾ ಗಂಡಿರಾಕಾಗಲಿ ನಿಮ್ಮ ಮನಸ್ಸು ಚಂಚಲ ಮಾಡಿ ಅಲ್ಲಿ ಕಾಸ ಮಗನ ಮೇಲೆ ಮನಸ್ಸು ಮಾಡಿದಿರ ಅಂದ ಮ್ಯಾಲ ಮುಂದೆ ಹೋಗಿ ಕಳ್ಳರ ಕೈ ಒಳಗ ಸಿಕ್ಕ ನಿಮ್ಮ ಶೀಲ ಚೂರಿ ಚೂರಿಯಾಗಿ ಹೋಗಲಿ.
ಹಾ. ಹೌದ್. ಹಾ. ಹೌದ್. ಏನಾಗ್ಬೇಕ? ಸಿಕ್ಕ ಹೌದ.
ರೊಕ್ಕ ಇದ್ದಾವ ಬಂದ್ರು ಕರ್ಕೋರಿ,
ರೊಕ್ಕ ಇಲ್ದವ್ ಬಂದ್ರು ಕರ್ಕೋರಿ,
ಸಾವುಕಾರ ಬಂದ್ರು ಕರ್ಕೋರಿ, ಬಡವ ಬಂದ್ರು ಕರ್ಕೋರಿ, ಸೊಂಬಳಿಕ ಬಂದ್ರು ಕರ್ಕೋರಿ, ಒಬ್ಬ ರೋಗಿಷ್ಟ ಬಂದ್ರು ಕರ್ಕೋರಿ.
ಹಾ. ಹೌದು ಹುಲಿಯ.
ಹೌದಿಲ್ಲ?
ಹಾ.
ಮುಂದೆ ಭೂಲೋಕ, ನೀವು ಭೂಲೋಕದೊಳಗೆ ಹೋಗಿ ಕಲಿಯುಗದೊಳಗೆ ಹೋಗಿ ಕೆಟ್ಟ ಸೂಳ್ಯರಾಗಿ ತಿರುಗಿರತ್ತೇಳಿ ಶಾಪ ಕೊಟ್ಟ.
ಹಾ, ಏನಾಗ್ಬೇಕ? ಹೌದ. ಹಡ ಹಡ.
ಹೌದಿಲ್ಲ?
ಹೌದಾ?
ಹದಿನಾರು ಸಾವಿರದ ಒಂದೂರ ಎಂಟು ಮಂದಿನ ಕೆಟ್ಟ ಬ್ಯಾಡ್ರ ಹೊತ್ಕೊಂಡು ಹೋಗುತ್ನ್ಯಾಗ ನಾ ಯಾಕೆ ಗಪ್ಪು ಕೂತೀನಿ?
ಹಾ
ಇಲ್ಲಿ ತಪ್ಪು ಮಾಡಿದ್ದೆ, ತಪ್ಪಿಗೆ ಶಿಕ್ಷೆ ಆಗಿತ್ತು, ನಾ ಗಪ್ಪು ನಿಂತೀನಿ.
ಹೌದು ಹುಲಿ.
ನಿನ್ನ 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 ಚಟ ನೋಡೋದಕ್ಕಾಗಿ ನಾ ನಿಂತೀನಿ.
ಹೌದು ಹೌದು ಅಲ್ಲೋ ಹುಲಿಯ ಗಂಡ ಮಗ ಹೋಗ್ನಿ ತಿಂಡಿ ಅಲ್ಲ ಆಕಿ ಕೊಂಡಿ ಹರಿತಿಕ್ಕಿ.
ಹೌದಿಲ್ಲ ಮಾಸ್ತರ? ಹೇಗೆ ನಿನ್ನ ತಿಂಡಿ ನಿನ್ನ ಪಾವರ್ ಹಿಂದೆ ವಂಶಾವಳಿ ನಿಮ್ಮ ಒಂದು ಹೇಳ.
ಹಡ ಹಡ
ಇದ್ರಾಗ ತಪ್ಪು ನಂದು ಇತ್ತಂದ್ರೆ ಇವತ್ತ ದಿಮ್ಮ ತಾಳ ಇಲ್ಲೇ ಕಟ್ಟಿ ಹೊಕ್ಕಣ್ಣ.
ತಗೊಂಡ್ ಹೋಗೋ ನಿಮ್ಮ ಮನೆಗೆ ರಾಮಚ. ಹಾ ಓ
ಇದನ್ನ ಕೊಟ್ಟನದ್ರ ನೀರ ಹಸ್ತಿ.
ಇವ್ ನೋಡಿ ರಾಮಚ, ನೀವು ಎಲ್ಲರೂ ಬರಿ ಹತ್ತು.
ಹಲೋ, ಅದೇ ತರನಾಗಿ
ಹೌದ್
ಈ ಎರಡು ಮೇಳಗಳನ್ನು ಕೂಡಿಸಿರ್ತಕ್ಕಂಥ ರಾಮಚಂದ್ರ ಜಗ್ ಜಗಮುತ್ತಿ ಹಾಗೂ
ಸಮ ಸಮಾಧಾನ ಮಾವ. ಹಾ ಹೌದ್ ಬಿರ್ಸಲ ಮಾತಾಡುವ ಮಾರಾಯಣ ನೀನ ಅಂಜಾಯ್ತಿ ಅಕ್ಕ.
ಯಾನ ಬೆರ್ಸ್ಲೆ ಮಾತಾಡಿ ಯಾರು ಇಲ್ಲಂಗಿಲ್ಲ ಇಲ್ಲಿ.
ಹಾ
ಅದಕ್ಕಾಗಿ ನಾನು ಒಂದ್ ಸ್ವಲ್ಪ ಅದ್ರ ಮಾತಾಡ್ತೀನಿ. ಇಲ್ಲಿ ಮ್ಯಾಲ್ ಬರೀ ಒಂದ್ ಸ್ವಲ್ಪ ಸತ್ಕಾರ ಮಾಡ್ಕೊಂಬರಪ್ಪ.
ಹಾ ಮಾಯಿಕಿಲ ವಜ್ರಪ್ಪ ಬರೀ ಒಂದಿರ್ ದೌಡ.
ಅದೇ ರೀತಿಯಾಗಿ
ಹಾ
ರಾಮಲಿಂಗಣ್ಣ ಅವರು ಅವರು ಕೂಡ ಸತ್ಕಾರ ಮಾಡ್ಕೋಬೇಕು.
ಹೌದು, ಬೈರಿ ಮ್ಯಾಲ ಬೈರಿ.
ಮಾವ ಕೈ ಮುಗಿತು ಸೈಡ್.
ಏರ್ಲಿ ಏರ್ಲಿ ಏರ್ಲಿ, ನಿಮ್ಮ ಮಾವನ್ ನಿನ್ನ ಮ್ಯಾಲ ಪ್ರೀತಿ ಐತಳ.
ಅದಕ್ಕ
ಹಾ ನಿನ್ನ
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ನಾಗನೂರು ಗ್ರಾಮದೊಳಗೆ ಕೊರವಂಜಿ ಗಾಯನ ಸಂಘದೊಳಗೆ ಮುಖ್ಯ ಗಾಯಕರಾಗಿರ್ತಕ್ಕಂಥವರು ಒಬ್ಬ ಕಮಿಟಿ ನಿರ್ಣಾಯಕರಾಗಿ ಬಂದಿರತಕ್ಕಂಥ ಮಲ್ಲು ಸರ್ ಅವರು ಸ್ಟೇಜ್ಗೆ ಬಂದಾರ.
ಹಾ ಹಾ ಯಾರು? ಹಾ ಹೌದ್
ಅದು ಸಾದಾ ವ್ಯಕ್ತಿ ಅಲ್ಲ, ಪುರಾಣ ಪಂಡಿತರು ಹೌದು, ಸಾಹಿತ್ಯಗಾರ ಹೌದು.
ಹಾ ಹೌದಾ ಹೌದಾ?
ಈಗ ಸದ್ಯ
ಹಾ ಹಾ ನಿಂದ ಬಾಲ ಬರ ಬರ.
ಯಾಕಪ್ಪ ಅಂತ ಕೇಳಿದ್ರೆ ಇವರ ನಾಮ ಕೂಡಿಕೊಂಡ ಹಿಂದೆ ಮೂವತ್ತೈದು ಮೂವತ್ತಾರು ವರ್ಷದಿಂದ ಸಡ್ಡ ಹೊಡೆದು ಹಾಡಿಕೆ ಮಾಡಿದಂತ ಗಡಿಗಳಿವು.
ಹಾ ಏನ್ ಮಾಡ್ಯಾರಿ? ಕುಣ್ಣನ್ ಹಿಂದ್ ಇಟ್ಕೊಂಡ.
ಹೌದಿಲ್ಲ?
ಹೌದ್.
ಆಗ ಕುಣ್ಣನ ಹುಟ್ಟಿರ್ಕಿಲ್ ಬಿಡು. ಮೌ ಅಮೋಘ ಸಿದ್ಧನ ಸಂಘ ನಡಿಬೇಕಾದ್ರ ಈ ನಮ್ಮ ಸಂಘದೊಳಗ ಯಾಕಪ್ಪ ಅಂದ್ರೆ ಮೂವತ್ತಾರು ವರ್ಷ ಎದ್ನಿಲ್ಲ, ಮೂವತ್ತಾರು ವರ್ಷ ಅಮೋಘ ಸಿದ್ಧನ ಸಂಘಕ್ಕೆ ಚೇರ್ಮನ್ ಯಾಕಪ್ಪ ಯಾರಪ್ಪ ಅಂತ ಕೇಳಿದ್ರ ರಾಮಲಿಂಗ ಕಪ್ರಟ್ಟಿ ಅಂತೇಳಿ ಕೈ ಎತ್ತಿ ಹೇಳ್ತೇನೆ ನಾನು.
ಹೌದಾ? ಹಾ ಹೌದ್. ಯಾರು? ಹೌದು, ಹಳ್ಳಿ ಚರ್ಮಾಲ್ರ.
ಹೌದಿಲ್ಲ?
ಹೌದ್.
ಅದೇ ಸಂಘದೊಳಗೆ ಹಿನ್ನೆಲೆ ಗಾಯಕರಾಗಿ ಎಷ್ಟೋ ವರ್ಷದ ಹೆಣ್ಣು ಹಾಡೋರಿಗೆ ಸಡ್ಡ ಹೊಡೆದ ಹಿಂದ, ಹೌದಿಲ್ಲ, ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಬಸು ಕಂಕನವಾಡಿ ಸಾಕಿನ ಕಪ್ರಟ್ಟಿ ಅವ್ರು ಎದ್ ನಿಲ್ಬೇಕು.
ಯಾರ ಸವಾಲ್ ತೆಗಿಯಾಕ? ಹೌದ್ ಹೌದ್ ಹೌದು.
ಹುಲಿಯ.
ಇದಕ್ಕೆ ಯಾಕಪ್ಪ ಅಂತಂದ್ರ ಒಂದು ಕಲೆ ಜಾತಿ ನೋಡಿ ಬರೋದಿಲ್ಲ.
ಯಾಕ? ಹಡ ಹಡ.
ಹೌದಾ?
ಹೌದಾ?
ಒಂದು ಸೂರ ನಮ್ಮ ಗುಣಕ್ಕೆ ಮೆಚ್ಚಿ ಬರೋದಿಲ್ಲ.
ಹಾ. ಇಲ್ಲ.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಇವತ್ತು ಮೂವತ್ತಾರು ವರ್ಷ ನಾನು ಹುಟ್ಟಿದ ಬ್ಯಾರೆ ಕಡೆ, ನನ್ನ ಶರೀರ ಎಲ್ಲ ಎದುರಾಗೈತಂತ ಕೇಳಿದ್ರೆ ಆತ್ಮ ರೋಮ ರೋಮ ಮೂ ಐದು ಸಾವಿರದ ಐವತ್ತೈದು ರೋಮಗಳ ಮೂರುವರೆ ಕೋಟಿ ರೋಮದವ ತಲೆ ಒಳಗೆ.
ಯಾಕ್ರಿಪ್ಪ? ಹಾ. ಹೌದ್. ಹಾ, ಬೆಳೆದಿದ್ದು ಎದ್ರಾಗ ಐತಿ. ಹಡ ಹಡ.
ಒಂದೊಂದು ರೋಮದ ಒಳಗೆ ಸಿದ್ಧರ ಭಂಡಾರದ ಒಂದು ಸಿದ್ಧರ ನಾಮ ಐತಂತ ಹೇಳಿ ಇವತ್ತು ನಾನು ಒಡೆಯರಟ್ಟಿ ಊರಾಗಿಟ್ಟು ನಾನು ಬೆಳಕಿಗೆ ಬಂದೀನಿ.
ಹೌದ್. ಹೌದ್ ಹೌದು ಹೌದು.
ಅದಕ್ಕ ಇಷ್ಟು ನಾನು ಮತ್ತು ಬರಗಿ ಲಕ್ಷ್ಮಿ ಇಟ್ಟು ತಿಂಡಿಲೆ ಇವತ್ತು ಹಾಡಿಕೆ ಮಾಡ್ಬೇಕಾದ್ರೆ ಇದಕ್ಕೊಬ್ರು ಕಾರಣೀಭೂತರದಾರ.
ಹಾ. ಕೂಡ್ಬೇಕಾದ್ರೆ ಯಾರ್ದಾರು ಇಬ್ಬರು ಕೂಡಿಸ್ಬೇಕಾರ?
ಎಷ್ಟೋ ದಿವಸ ಎಷ್ಟೋ ದಿವಸ ಎಷ್ಟೋ ದಿವಸ ಇವ್ರನ್ನ ಕೂಡಿಸ್ಬೇಕಂತೇಳಿ ಇದೇ ಊರಿನ ಜಾಗಮುತ್ತಿ ಮುತ್ಯಾರು ರಾಮಚಂದ್ರ ಮಾಸ್ತರ್ ನಮಗ ಕೂಡಿಸ್ಬೇಕು, ಅದ್ರಾಗ ನಮ್ದು ಒಟ್ಟು ನೋಡಬೇಕಂತ ಅವ ಕೂಡ್ಸ್ಯಾನಿ.
ಹಾ ಹಾ. ಹಾ, ಯಾರ? ಹೌದ್. ಹಾ. ಹೌದ್. ಹಾ, ತಿಂಡಿ. ಹೌದು.
ಹೌದಿಲ್ಲ?
ಹಾ.
ಇದು ಎರಡೂ ಇಟ್ಕೊಂಡು ಮಾಡ್ಯಾನ ಆಟ.
ಹೌದ್.
ಹೌದಿಲ್ಲ?
ಬಾಬಾ ಲಕ್ಷ್ಮಿ.
ಯಾಕ ಭಂಡಾರದೊಳಗೆ ನಿನ್ನ ವಂಶ ಪರಂಪರೆ ಬಂದತ್ ನಿಮ್ಮ ಅಪ್ಪರನ್ನ ಹಿಡ್ಕೊಂಡು
ಹಾ, ಕರಿ ಅಕ್ಕಿನ. ನಿಮ್ಮ ಐಂದ್ರ ಏಕಾಯ್ತಿ ನಿಮ್ಮದು ವಂಶಾವಳಿ.
ಆ ಆ ಇವ್ರ ಅಪ್ಪರ ತಮ್ಮನ ಮಾಸ್ತರ್ನ ನೋಡಿ ಇವತ್ತು ನಿನಗೆ ನಾನು ಒಂದು ಪಾಯಿಂಟ್ ಕೊಡಾಕತ್ತೀನಿ.
ಹೌದಾ? ಹಡ ಹಡ.
ಎಲ್ಲೆಲ್ಲ ತಂದ್ರ ನೋಡ್ತಿದ್ನಿ ಆಟ ಬಿಂಗಿರಿ ಸುತ್ತ ಹಾಸ್ದಂಗ ಹಾಸಿ ಬಿಡ್ತಿದ್ ನಾನು.
ತಿಂಡಿ ಬರ ಬರ ತಿರಿ ಹೊಕ್ಕತ್ತ.
ನೋಡು, ಕರೆಯಲಾರದೆ ಬಂದು ಸನ್ಮಾನ ಮಾಡುವಂತ ಭಕ್ತಿ ಭಕ್ತರಲ್ಲಿ ಇರಬೇಕು.
ಹಾ. ಹಾ. ಇರ್ಬೇಕ.
ಇದು ಎರಡನೇ ಚಾನ್ಸ್ ಲಕ್ಷ್ಮಿ.
ಹೌದ್.
ಇನ್ನು ಇನ್ನು ನಿನಗೆ ಬರೋದು ಎರಡನೇ ಹಿಂದಾಗಡೆ ಇದು
ಹಾ.
ಇರ್ಲಿ. ಅದಕ್ಕ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಸತ್ಯ ಸಂಘದೊಳಗೆ ನಾನು ಮೂವತ್ತಾರು ವರ್ಷ ಬೆಳಿಬೇಕಾದ್ರೆ ಒಂದು ಹಾಲು ಮತ್ತಕ್ಕ ನನ್ನ ಪ್ರ ಪ್ರಾಣ ಹೋದ್ರು ನನ್ನ ಚಿಂತಿಲ್ಲತ್ತ ತಿಳ್ಕೊಂಡು ನಾನು ಸಡ್ಡ ಹೊಡೆದ ಕಾಸು ನನ್ನ ಮಕ್ಕಳ ಮದುವೆ ಒಳಗೆ ಆರ್ಕೇರಿ ಅಮೋಘ ಸಿದ್ಧ ಹಾಲು ಮತದ ವಂಶ ಒಡೆಯರ ಮಣಿತನದವರು ಬಂದ್ರು.
ಹಾ. ಹೌದ್. ಹಾ. ಹೌದ್. ಹಡ ಹಡ.
ಹೌದಾ?
ಹೌದ್.
ಹಡಿಗನಾಳ ಮುತ್ತೇಶ್ವರ ಹುಣಸಿ ಬಡದಿಂದ್ರ ಒಡೆಯರ ಮಣಿತನದವರು ಬಂದ್ರು.
ಹಾ. ಹೌದು.
ಯಲ್ಪಾರಟ್ಟಿ ಅಂದ್ರ ಒಡೆಯರ ಮಣಿತನದವರು ಬಂದ್ರು.
ಹೌದು.
ಹೌದಿಲ್ಲ?
ಹೌದ್.
ಪಂಚಪೀಠಾಧೀಶನ ತರಬೇಕಾದ್ರ ನನಗ ಮತ್ತು ಹಾಲು ಮತ್ತಕ್ಕ ಎಷ್ಟು ಸಂಬಂಧ ಐತಿ, ಅದೇ ಸಂಬಂಧದಿಂದ ನಾ ಇವತ್ತು ಬೆಳತೀನಿ ಇಲ್ಲಿ.
ಹಾ. ಹೌದ್. ಹೌದು ಹೌದು ಇಲ್ಲ ಹೌದು.
ಹೌದಿಲ್ಲ?
ಹೌದ್.
ನನಗ ಅಷ್ಟು ಐಶ್ವರ್ಯ ಬೇಡ, ಬೆಳ್ಳಿ ಬಂಗಾರ ಬೇಡ, ಒಂದು ತುತ್ತು ಕೂಳ ನನ್ನಪ್ಪ ಕೊಟ್ಟನ.
ಹಾ. ಹಡಿಯ. ಹೌದ್.
ಭಂಡಾರದೊಳಗೆ ನನ್ನ ಪ್ರಾಣ ಹೋದ್ರು ಚಿಂತಿಲ್ಲ. ಜಲ್ ಮೀರುವರೆಗೂ ನೀವು ಯಾವಾಗ ಫೋನ್ ಹಚ್ತೀರಿ ಬಂದ ರೊಕ್ಕ ಮಾತಾಡ್ಲಾರ್ದೆ ಸೇವಾ ಮಾಡ್ಲಿಲ್ಲ ಅಂದ್ರೆ ಇವತ್ತು ಭಂಡಾರದಾಗ ಹುಟ್ಟಿದ ಅಪರೂಪ ತಿಳ್ಕೊಳ್ರಿ.
ಹೌದು. ಹಾ. ಹೌದ್. ಹಡ ಹಡ.
ಅದಕ್ಕ ಇದನ್ನ ಬ್ಯಾಡಪ್ಪ ಹರದೇಶಿ ನಾಗೇಶ್ ಅಂತೇಳಿ ಬಿಟ್ಟು ಮೂಲಿ ಹಿಡಿದಿತ್ತು.
ಹಾ ಹೌದ್.
ಯಾವಾಗ ನಮ್ಮ ಶಿಷ್ಯಮಗ ಕೌಜುಲಿಗೆ ದೊಡ್ಡ ಇಟ್ಟಲ್ಲಿ ಏನು ಏಳು ಹೋರಿ ಸರ್ದಾರ್ ಸತ್ತ ಹೊಳ್ಳಿ ಮತ್ತೆ ಹಿರಿಯರು ಕುಡ್ಕೊಂಡೆ ಮಾಸ್ತರ್ ಇನ್ನು ಮತ್ತೆ ನೀ ಚಾಲೂ ಮಾಡ್ಬೇಕಂದ್ರು.
ಹಾ ಸತ್ತ ಏನ್ ಮಾಡ್ರ? ಹೌದಾ?
ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರ ಇನ್ನು ಹತ್ತು ವರ್ಷ ಇಂಥ ಲಸ್ಮೋಗಳು ಹತ್ತು ಮಂದಿ ಬಂದ್ರು ಅಂಜುದಿಲ್ಲ ಅಂತ ಹೇಳಿ ಇವತ್ತು ಕಟ್ ಹೊಡೆದು ಹಾಡಾಕಿ.
ಹಾ ಅಡ್ಯಾ ಅಡ್ಯಾ ಹೌದು ಹೌದು. ಕರಿಯಪ್ಪ ಈಕಿನ ಬಾಯವ್ವ.
ಅದಕ್ಕೆ ಟೇಜ್ ಇಳಿ ಮಟ್ಟ ಅಷ್ಟೇ.
ಹಾ ಹಾ
ಟೇಜ್ ಇಳಿದ್ರಿ ನಾ ತಂದಿ, ಆಕೆ ನನ್ನ ಮಗಳು.
ಚಲೋ ಮಾಡ್ರಿಲ್ಯಾ. ಹಾ ತಗೋರಕ್ಕಿ ಬಾಯಿ. ಹಾ ಅಟ್ಟ ಅಟ್ಟ ಸೋಮ. ಹಾ ರೀ ಇಲ್ಲಿ ಬೇಕಾ ಟೀ ಕುಡಿದು ನೋಡು ಶಂಭು. ಹಲೋ ಹಲೋ ಲೈಟ್ ಹೋಗ್ಯಾವ ಕರೆ ಮೈಕ್ ಚಲೋ ಅದಾವ ಸಿದ್ದರ್.
ಈ ಅನ್ನ ನೀರಿನೊಳಗೆ ಒಂಬತ್ತು ತಿಂಗಳು ಒಂಬತ್ತು ದಿವಸ.
ಹೌದಾ?
ಅದೇ ಅನ್ನವನ್ನ ತಂದೆ ಉಂಡಾಗ ತಂದೆ ಗರ್ಭದೊಳಗೆ ಒಂಬತ್ತು ತಿಂಗಳು ಒಂಬತ್ತು ದಿವಸ.
ಹೌದಾ?
ಅದೇ ತಂದೆ ಹೋಗಿ ತನ್ನ ಹೆಂಡತಿ ಜೋಡಿ ಭೋಗ ಕೊಟ್ಟಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ.
ಹೌದಾ?
ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಈ ಭೂಮಿ ಮ್ಯಾಲೆ ಬರಬೇಕಾದ್ರೆ ಇಪ್ಪತ್ತೇಳು ತಿಂಗಳು ಇಪ್ಪತ್ತೇಳು ದಿವಸಕ್ಕೆ ಹುಟ್ಟಿ ಬಂದದ.
ಹಾ ಹೌದ್.
ಅದಕ್ಕೆ ಇದೇ ಊರು ಒಳಗೆ ಮುಗಲ್ ಎತ್ತರಕ್ಕ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಬಹಳ ದೊಡ್ಡದೈತಿ ರಾಮಚಂದ್ರ ಮಾಸ್ತರ್ ಅಂದ.
ಹಾ ಹೌದಾ? ಹಡ ಹಡ ಹೌದಾ?
ಹೌದಿಲ್ಲ? ಆ ನಾಯೊಬ್ಬ ಕುಡ ಕಡ್ಸಿ ಮಗ ನಾನು ಅವನ್ ಯಾರು ಕರಿತಿರತ್ತ ತನ್ನ ಬಾಯಿಲೆ ತಾನ ತಂದು ಮುಚ್ಕೊಳ್ಳಿಲ್ಲ ಅವ.
ಹಾ ಇದ್ದದ ಉಗುಳ ಹೇಳ್ಯಾನ.
ಆದ್ರ ಹುಟ್ಟಿದ ಊರಾಗ ನನಗೆ ಕಿಮ್ಮತ್ತಿಲ್ಲ, ಬ್ಯಾರೆ ಕಡೆ ಐತಿ ಅಂತ ಹೇಳಿದ್ರಿ.
ಹಾ ಹೇಳ್ಯಾನಲ್ಲ.
ಆದ್ರ ಮಾತಾಡುವಂತ ಮಾತು ಕಟ್ಟಿ ಕುಂತವ್ರ ಅವ್ರ ಬೇದರಂದ್ರ ನೀ ಮುಂದೆ ಹೊಕ್ಕಿ,
ಹಳ್ಯಾಗಳೆಲ್ಲ ಹಿಂಗತ್ತಾರ ಇವಂಗ. ಹಳ್ಯಾಗಳೇನ ಬೆಣ್ಣ ಐತಾರಲ್ಲ ಅವಾಗ ಮುಂದ್ ಹೊಂಟ್ರ ನೀವು.
ನಿನ್ನ ಬೇಯ್ಲಿಲ್ಲ ತಂದ್ರ ನೀ ಮುಂದೆ ಹೋಗುದಿಲ್ಲ.
ಹಾ ಮತ್ತಿಲ್ಲೇ ದಾರು ಅಂಗಡಿ ಸುತ್ತ ಐತಾನ.
ಹೌದಿಲ್ಲ?
ಹಾ
ಇವತ್ತು ಬೇದಿಪ್ಪ ಅಂದ್ರ ಯಾಕೋ ನಾ ಒಂದ್ ಎರಡು ಮಾತು ಚಲೋ ಹೇಳಿದಕ್ಕಾಗಿ ಮಂದಿ ನನ್ನ ಕಟ್ಟಿ ಮುಂದೆ ಕೂತು ಬೇದಾರ.
ಯಾಕೋ ಹಳ್ಯಾಗಳ.
ಇನ್ನಿದ್ರ ಈ ಟಾನಿಕ್ ವ್ಯವಹಾರ ಬೇಡ ಅಂತೇಳಿ ಮನಿಗೆ ಹೋಗಿ ಹೆಂಡತಿನ ಕರ್ಕೊಂಡು ಸಂಸಾರ ಮಾಡಿ ಈ ಸಂಸಾರದಾಗ ಎಷ್ಟು ಸುಖ ಐತಿ ಎಟ್ಟಿಲ್ಲ ಅಂತಕ್ಕಂಥದ್ದು ಆರನ್ನು ಅಳಿದು ಮೂರನ್ನು ತಿಳಿದು ಆ ಸ್ತೋತ್ರಿ ಬ್ರಹ್ಮಟ ಸದ್ಗುರು ಬಾಳಪ್ಪ ಮುತ್ಯಾರ ಹೆಂಗ ನಮಗೆ ಉಪದೇಶ ಮಾಡಿ ಸತ್ತು ಹೋದರು.
ಹೌದ್. ಹಾ ಹೌದ್. ಹೌದಾ?
ಸ್ವರ್ಗದಾಗ ಕುಂತ್ರು ಇವತ್ತು ಅವನು ಯಾಕಂದ್ರ ನಡೆದಾಡುವ ದೇವರ ಮಾತಾಡುವಂತ ದೇವರ ಅಲ್ಲೇ ಕುಂತ ವ್ಯಾಪಾರ ಇಂಥದ್ದು ಸವಾಲು ಬಿದ್ದತ್ತೆ ಅಂತ ಹೇಳಿ ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅಲ್ಲೇ ಕುಂತ ಸವಾಲು ಹೊಡೆದ ನನಗೆ ಇವತ್ತು ಈ ಈ ಮೆಟ್ಟಲಕ್ಕೆ ಕೊಟ್ಟ ನಾವು.
ಹಾ ಹಡ ಹಡ
ಅಂತ ವಸ್ತು ಅಂತ ಹಾಲ ಮತ್ತು ಸಮಾಜದೊಳಗೆ ಹುಟ್ಟಿ ಬಂದನ.
ಹೌದ್. ಹಾ
ಇವನ ಹೆಸರ ನಾಡ ತುಂಬ ಹಾಲ ಮತ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದೊಳಗೆ ಎಲ್ಲ ಜಾತಿ ಜನಾಂಗದವರ ಬಾಯಿ ಒಳಗೆ ಇವನ ನಾಮ ಆ ಹಾಡಿ ಹರಸಲಂತ ತಿಳ್ಕೊಂಡು ಕೂಡತಕ್ಕಂಥ ಒಡೆಯರಟ್ಟಿ ನನ್ನ ತಾಯಿ ಬಳಗಕ್ಕೆ ತಂದೆ ಬಳಗಕ್ಕೆ ವಿನಂತಿ ಮಾಡಿಕೊಂಡು ಯಾಕಂತಂದ್ರ ಇದೊಂದು ಗಂಡ ಹೆಂಡರ ಜಗಳ, ಹೌದಿಲ್ಲ?
ಹಾ ಹೌದಾ ಹುಲಿ ಹಾ, ಹೆಂಗಿರ್ಬೇಕು? ಹೌದ್.
ಇವತ್ತು ಗಂಡ ಹೆಂಡರ ಜಗಳ ಏನ ಆರಕ್ಕೆ ಮುಗಿತೈತೋ ರಾತ್ರಿ ಹತ್ತಕ್ಕೆ ಮುಗಿತೈತೋ ಗೊತ್ತಿಲ್ಲ.
ಹಾ, ನೀವು ಮುಗಿಸಿದಾಗ ಮುಗಿದ್ಲ.
ಮಾಸ್ತರ್ ಸನ್ಮಾನ ಮಾಡಿಕೊಂಡಿನಿ, ನೀನು ಹೊಗಳಿದೀನಿ, ಆಚೆ ಕಡೆ ಹೋಗು.
ಹಾಗೆ
ಹೋದ್ರೂ ನಿಂದ ನೋಡೇನ ಇಳಿದು ಹೋಗವ ನಾನು.
ನಿನ್ನ ಹಳೆ ತುಗಾನೈತಿ ಗೋಪಾಲ್ ಬಂದಾನ.
ಯಾಕ ನನಗೆ ಯಾಕಂದ್ರ ಆಕಿ ಕೂಡ ಯಾಕ ಎಷ್ಟೇ.
ಹಾ, ಅಕ್ಕಿ ಕೂಡ ಯಾಕೋ ಪುಟ್ಟಜ್ಜ ಆ ಪವರ್ ಇದ್ರ
ಹಾ, ಬಾ ಈಚೆ ಕಡೆ ಸಡ್ಡ ಹೊಡಿ ಕಕ್ಕ
ಓ
ಹಾಡು ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಅವರಿಗೂ ಬೇಕ ಇವ್ರಿಗೂ ಬೇಕ.
ಹೌದ್.
ಅವರಿಗೂ ಒಬ್ಬ ಗುರು ಇದ್ದಂದ್ರ ಇವತ್ತು ನನಗ ಅವ್ರಿಗೂ ವಾಕ್ವಾದ ನಡೀತೈತಿ. ಈಗ ಬಾಯಿ ಮಾತಾಡಂದ್ರೆ ಏನು ಮಾತಾಡ್ತಾಳು?
ಹಾ, ಪಾಪ ಏನ್ ಮಾತಾಡೈತಿ?
ರಾಮಚಂದ್ರ ಮಾಸ್ತರ್ ಬರೆದು ಕೊಟ್ಟದ್ದು ಹಾಡೋದಷ್ಟೇ.
ಹಾ,
ನಾನು ಮೂವತ್ತೈದು ಆರು ವರ್ಷ ಸೇವಾ ಮಾಡಿದ್ರು ಈ ಹಾಲು ಮತ್ತದ ನನ್ನ ಬಾಂಧವರ ಆಶೀರ್ವಾದದಿಂದ ಎಂದೂ ಬುಕ್ ಹಿಂಗೆ ಹಿಡಿದು ನೋಡಿಲ್ಲ.
ಹೌದ್. ಹೌದಾ? ಹೌದು ಹೌದ ಇಲ್ಲ.
ಸವಾಲು ತೆಗೆದು ನಾನು, ಹಾಡಿಕೆ ಮಾಡುದು ನಾನು, ಮಾತಾಡುದು ನಾನು, ಹೌದಿಲ್ಲ?
ಹೌದಾ? ಹೌದ್.
ಇದು ಎಲ್ಲ ಯಾರಪ್ಪ ಅಂತ ಕೇಳಿದ್ರೆ ಇದು ಭಂಡಾರದ ಮಹಿಮೆ, ಈ ನನ್ನ ಭಕ್ತರ ಮಹಿಮೆ.
ಹಾ, ಹೌದು.
ಇವರ ಆಶೀರ್ವಾದ ಸದಾಕಾಲ ಇರಲಿ, ರಾಮಚಂದ್ರನ ಮ್ಯಾಗ ಇರಲಿ, ಅವ ಯಾವುದೇ ಸಂಘದೊಳಗಿರ್ಲಿ, ಅವನ ಹೆಸರ ಮುಗುಲ್ ಎತ್ತರಕ್ಕೆ ಬೆಳಿಲಿ ಅಂತ ಹೇಳಿ ಮತ್ತೊಮ್ಮೆ ಒಡೆಯರಟ್ಟಿ ಸ್ಟೇಜ್ನೊಳಗೆ ಕೈ ಮುಗದ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಾ ಹಾ, ಹೌದು ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಯಾಕಪ್ಪ ಅಂತ ಕರೆ ಒಂದು ಜಾತ್ರಾ ನಿಮಿತ್ತವಾಗಿ ಅಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡ ಅತಿ ಅದ್ಭುತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿದ್ದಕ್ಕಾಗಿ ಈ ಜಾತ್ರಾ ಕಮಿಟಿ ಹಿರಿಯರು ಎಲ್ಲರೂ ಕೂಡಿಕೊಂಡ ನಮಗ ಶಾಲಾ ಮಾಲಿ ಸನ್ಮಾನ ಮಾಡಿಕೊಂಡಾರ ಮಾಡಿಕೊಟ್ಟಾರ.
ಹಾ, ಹೌದ್. ಹಾ, ಹಿರಿಯರು. ಹಾ, ಹೌದ್.
ಅವ್ರಿಗೂ ಕೂಡ ತಂದೆ ಆಂಜನೇಯ ಪಂಚಸಿದ್ದೇಶ್ವರ ತಾಯಿ ಲಕ್ಷ್ಮೀದೇವಿ ಸದಾನಕಾಲ ಸಕಲ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿಟ್ಟು ದೇವ್ರಲ್ಲಿ ಬೇಡ್ಕೊಂಡ.
ಹಾ ಹಾ, ಹೌದ್. ಹಾ, ಹೌದು.
ಇರ್ಲಿ, ಇನ್ನ ಚಾಲು ಆಗೈತಿ. ಇರ್ಲಿ, ಇವತ್ತಿನ ದಿವಸ ಯಾಕಪ್ಪ ಅಂತ ಹೇಳಿದ್ರೆ ಗುರುಗಳ ಬುದ್ಧಿ ಮಾತು ಹೇಳ್ರು ಹೇಳುವಂತ ಕರ್ತವ್ಯ ಐತಿ.
ಹಾ,
ಯಾಕಂದ್ರೆ ನಮ್ದು ಹೆಂಗಪ್ಪ ಅಂತ ಕೇಳಿದ್ರ ಒಟ್ಟ ಕೂಡಿ ಅನ್ನೋದು ಬ್ಯಾರೆ ಮಾತಾಡುದು.
ಹೆಂಗ ಹಳ್ಯಾಗ ಬೆನ್ ಹತ್ತಿರಿ ಬಿಡುವಲ್ಲಿನ
ಮಾಸ್ತರ್ ಒಟ್ಟ ಮಂಗಳಾರತಿ ಆಗು ತಕ್ಕ ಹಿಂದಾಶ ನನಗೆ ಬುದ್ಧಿ ಹೇಳ.
ಹೇಳ.
ಒಟ್ಟ ಮಂಗಳಾರತಿ ಆಗು ತಕ್ಕ ನನಗೆ ಎಟ್ಟ ನೀಗ್ತೈತ್ಲೆ ಒಟ್ಟ ನಿಮ್ಮ ತಿಂಡಿ ಕೇಳಿರ್ಲೆ, ನಿಮ್ಮನ್ನ ಒಂದೊಂದು ತಿಂಡಿ ಅಲ್ಲ, ಒಟ್ಟ ನೀವು ತಿಂಡಿ ಅಲ್ಲ, ರಾತ್ರಿ ಬಾರ ಮಠ ಬರ್ರಿ ನನ್ನ ಜೋಡಿ.
ವಾಟಾರ್ ತಿಂಡಿ ನೋಡವನ. ಹಾ, ನೀನು ತಂಡಿ ಹತ್ತು ಮಟ್ಟ ಬಿಡುದಿಲ್ಲ ಗಪ್ಪ ನಾವು.
ಹೌದಾ?
ನಿನ್ನ ಬಾರಾಕ್ ತಂಡಿ ಹತ್ತೈತಿ.
ಮುಂದಿನ ಸಂದಿಗೆ ಮಾತಾಡೋಣ ವಿಶ್ವಾಸ ಇಟ್ಕೊಂಡ ಚಾನ್ಸ್ ಕೊಟ್ಟು.
ಹೌದ್. ಅಲ್ಲಿ ಮಾವ ಬಂದಾನು. ಏ ಮಾಡಿ ಹಾಕನ್ ಹೋಗ ಇಲ್ಲಿ ಮಾವ. ಈಕೇನ್ ಜಕ್ಮ ಬಂದೋಗೈತಿ ಓಡಾತ್ಯಾವ.
ಹಲೋ, ನಾ ನಾವ ಗಂಡ ಹೆಂಡತಿ, ಈಕೆ ನನ್ನ ಹೆಂಡತಿ, ನಾ ಗಂಡ.
ಕೈಟ್ಕೊಂಡ ಮಾವನ್ ಗುಳದಾಳಿ. ಹಾ, ತಗೋ ಹಂಗಾರ.
ಈಕೆ ತಿಂಡಿ ರಾತ್ರಿ ಹನ್ನೊಂದು ಅಲ್ಲಿ ಬೆಳತಾಗ ತಿಳಿಲಿ.
ಇವು ನನ್ನ ಗಂಡ ಕುಡ್ದು ಇಲ್ಲೇ ಗಟ್ರದಾಗ ಬೀಳ್ತಾನ, ನಾ ಏನ್ ಮಾಡ್ಲಿ? ಇಲ್ಲೇ ಬಿದ್ದಿರ್ತಾನ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದು ಅಂದ ಮ್ಯಾಲತ್ತ, ಹೌದಿಲ್ಲ?
ಹೌದ್. ಹಾ, ಹೌದಾ? ಹೌದ್.
ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಪುಲಗಡ್ಡಿ ಗ್ರಾಮದ ಯಾಕಪ್ಪ ಅಂತ ಕೇಳಿದ್ರ, ಹುಟ್ಟಿದ್ದು ಯಾವ ಕುಲದೊಳಗಂತ ಕೇಳಿದ್ರೆ ಒಂದು ಮಾದಿಗರ ಕುಲದೊಳಗ.
ಹಾ ಹಾ ಯಾಕ ಹೌದಾ ಹುಲಿಯ?
ಆವಾಗ ಪರ್ವತ ಮಲ್ಲೈಗ ಮೂರು ಸಾವಿರ ಎಟ್ಟ ಮುನ್ನೂರ ಅರವತ್ತೈದು ಮಂದಿ ಭಕ್ತಿ ಮಾಡಿ ವ್ರತ ಮಾಡಿಕೊಂಡು ಪರ್ವತ ಮಲ್ಲೈಗ ಹೊಂಟಿದ್ರು.
ಹಾ ಹೌದ್. ಆಕಿ ಹುಗ್ಗಿ ಹಾಕ್ರ ಹುಡುಗರ ಒಂದಿಟ್ಟು ಆಕಿ.
ಆತ್ಮೀಯ ಬಂಧುಗಳೇ, ಬಾಯ್ ಮಾಡಬೇಡ್ರಿ.
ಹಾ
ಪರ್ವತ ಮಲ್ಲೈಗ ಹೊಂಟಿದ್ರು.
ಹೌದ್.
ನಾ ಶ್ರೇಷ್ಠ ನಾ ಶ್ರೇಷ್ಠ ಅಂತೇಳಿ ಒಬ್ಬರಿಗಿಂತ ಮುಂದಾಗಿ ಸಾಲ ಹಚ್ಚಿದ್ರು.
ಹಾ ಹೌದ.
ಆವಾಗ ಏನಾಯ್ತು, ಜಾತಿಯಿಂದ ಹುಟ್ಟಿರ್ತಕ್ಕಂಥ ಮಾದಿಗ ಕುಣದೊಳಗ ಗಂಡ ಹೆಂಡತಿ ಕೂಡಿಕೊಂಡು ಏನು ಮಾಡಿದ್ರು, ಪರ್ವತ ಮಲ್ಲೈಗ ಹೊಂಟಾರು.
ಹಾ ಏ ಹುಗ್ಗಿ ಹಾಕ್ರಿಲ್ಲ ಆಕಿ.
ನಾನು ಹೆಣ್ಣು ಮಕ್ಕಳಿಗಾಯ್ತು ಗಂಡು ಮಕ್ಕಳಿಗಾಯ್ತು ಎಲ್ಲರಿಗೂ ಪಾದರಾಕ್ಷಿ ಚಪ್ಪಲ ನಾ ಹೊಲದೀನಿ.
ಹೌದ.
ಇನ್ನು ಉಳಿದಿರ್ತಕ್ಕಂಥದ್ದು ಕಡಿ ಜನ್ಮ ನನ್ನ ಆವಿಸ್ ಮುಗ್ಯಾಕ ಬಂತು.
ಹಾ
ಇನ್ನು ಸಾಕ್ಷಾತ್ ದೇವರಿಗೆ ಒಂದು ಜೋಡ ಚಪ್ಪಲ ನಾ ಹೊಲಿದು ಕೊಟ್ಟಿನಪ್ಪ ಅಂತಂದ್ರೆ ನಾನು ನೀನು ಹುಟ್ಟಿ ಬಂದದ್ದು ಸ್ವಾರ್ಥಕ್ಕಂತ ಹೇಳಿ ತನ್ನ ಹೆಂಡತಿ ಮುಂದೆ ಹೇಳಿದ.
ಹೌದಾ? ಹೌದ್ ಹೌದ್ರಿಪ್ಪ.
ಆದ್ರೂ ಆಗಲಿ ಪತಿದೇವ, ನೀವು ಒಬ್ಬರ ಹೊಲಿಲಿಕ್ಕೆ ಹೋಗ್ಬೇಡ್ರಿ, ನಿಮಗೂ ನಾ ಸಾಯಿ ಮಾಡ್ತೇನಂತಂದಳು.
ಓ ಹಾ
ಗಂಡ ಹೆಂಡತಿ ಕೂಡಿಕೊಂಡು ನಾಳೆ ಹೋಗುದೈತಂದ್ರೆ ಇವತ್ತು ಬೆಳತನಕ ಕೂಡಿಕೊಂಡು ಚಪ್ಪಲ್ ತಯಾರು ಮಾಡಬೇಕಂತೇಳಿ ರೆಡಿಯಾಗಿ ಅವರು ಎಲ್ಲ ತಮ್ಮ ಸಾಹಿತ್ಯವನ್ನು ಮುಂದಿಟ್ಟುಕೊಂಡು ಕುಂತರು.
ಹೌದಾ? ಹಾ ಹೌದು
ಆದ್ರೆ ನಾವು ನೀವು ಕೂಡಿಕೊಂಡು ನಮ್ಮ ಐದು ನಂಬರ್, ಆರು ನಂಬರ್, ಎಂಟು ನಂಬರ್, ಹತ್ತು ನಂಬರ್ ಚಪ್ಪಲ್ ಅಂತ ನಮ್ಮ ಒಂದು ಮಾಪ ಸಿಗ್ತೈತಿ.
ಹೌದು.
ಇನ್ನು ಸಾಕ್ಷಾತ್ ದೇವರಿಗೆ ಚಪ್ಪಲ್ ಹೊಲಿಬೇಕಾದ್ರೆ ದೇವರ ಪಾದದ ಅಳತಿ ಸಿಗಬೇಕಲ್ಲ.
ಸಿಗಬೇಕಲ್ಲ, ಅಲ್ಲಿ ಐತ್ ನೋಡ.
ಆವಾಗ ಇಬ್ರು ಗಂಡ ಹೆಂಡತಿ ಕುತ್ಕೊಂಡು ಚಿಂತೆ ಮಾಡ್ಲಾಕತ್ತಿರು, ದುಃಖ ಮಾಡ್ಲಾಕತ್ತಿದ್ರು.
ಹೌದು.
ಆವಾಗ ಗಂಡ ಹೆಂಡತಿ ಕೂಡಿಕೊಂಡು, ಯಪ್ಪ ಇದು ನನ್ನ ಕಡಿ ಜನ್ಮದ, ನನಗೆ ನಿನಗೊಂದು ಜೋಡ ಪಾದರಾಕ್ಷಿ ಹೊಲಿದು ಕೊಟ್ಟಿನಿ ಅಂತಂದ್ರೆ ನಾನು ನಿನಗ ನೀನು ನೀ ನನ್ನ ಹುಟ್ಟಿಸಿ ಬಂದು ಹುಟ್ಟಿದ್ದಕ್ಕ ಸ್ವಾರ್ಥಕ್ಕ ಆಗ್ತೈತಿ ಅಂತೇಳಿ ಗಂಡ ಹೆಂಡತಿ ಕೂಡಿಕೊಂಡು ದುಃಖ ಮಾಡಿಕೊಂಡು ಒಂದೇ ಹಾಸಿಗೆ ಒಳಗ ಮಲ್ಕೊಂಡ್ರು.
ಹಾ ಓ ಹಾ ಹೌದು ಹೌದು. ಹಾ ಹೌದು. ಹಾ ಹೌದು.
ಆವಾಗ ಮಧ್ಯರಾತ್ರಿ ಒಳಗ ಯಾವ ನನ್ನಪ್ಪ
ಹಾ ಹೌದು
ಸ್ವಪ್ನದೊಳಗ ಬಂದು ಬಿಟ್ಟ.
ಹೌದು ಹೌದ್ರಿಪ್ಪ.
ಬಂದ ದೇವರು ಏನು ಹೇಳಿದ, ಒಂದು ದಡಿ ದೋತ್ರವನ್ನ ತಕ್ಕೋ, ಅದರ ಒಳಗ ಒಂದಷ್ಟು ಗೋಧಿ ಹಿಟ್ಟು ತಕ್ಕೊಂಡು ಬಾ.
ಏನ್ ಹೇಳಾನು? ತಕ್ಕೋ, ಹಾ
ಗೋಧಿ ಹಿಟ್ಟು ಏನು ಮಾಡು, ದಡಿ ದೋತ್ರ ತುಂಬ ಎಲ್ಲ ನೀನು ಸಾವ ಸಾರಿಸಿ
ಹಾ ಹಾ ತುಂಬ ಅಡಗಲ ಮಾಡಿ
ತುಂಬ ಅಗಲ ಮಾಡಿ ಮಲ್ಕೊಂಡು ಬಿಡು.
ಹಾ
ನಾನಾಗೆ ಬಂದ ಪಾದಿಟ್ಟು ಹೋಗ್ಕೊಂಡು ಅದೇ ಅಳತಿ ಹಿಡಿದ ನನಗ ಪಾದರಾಕ್ಷ ಒಲಿ ಅಂತ ಹೇಳಿಬಿಟ್ಟ ದೇವರ.
ಹೌದ್. ಹಡಿ ಹಡಿಯ.
ಆದ್ರೂ ಆಯ್ತಂತೇಳಿ ಗಂಡ ಹೆಂಡತಿ ಕೂಡಿಕೊಂಡು ಮಧ್ಯರಾತ್ರಿ ಒಳಗೆ ದಡಿ ದೋತ್ರವನ್ನು ತಕ್ಕೊಂಡು ಗೋಧಿ ಹಿಟ್ಟವನ್ನು ಸಾರಿಸಿ ಸ್ವಲ್ಪ ಮಲ್ಕೊಂಡು ಬಿಟ್ರು.
ಹಾ ಹೌದು ಹೌದು. ಹಾ.
ಬೆಳಗಿನ ಜಾವಕ್ಕ ಗಂಡ ಹೆಂಡತಿಗೆ ನಿದ್ದೆ ಹತ್ತು ದೇವಲೋಕದಿಂದ ಪರಮಾತ್ಮ ಬಂದು ಪಾದಿಟ್ಟು ಹೋಗಿಬಿಟ್ಟ.
ಹೌದ್. ಹೌದ್ ಹೌದ್ರಿಪ್ಪ.
ಆವಾಗ ಮಧ್ಯರಾತ್ರಿ ಒಳಗೆ ಎದ್ದು ಕೂತ ಗಂಡ ಹೆಂಡತಿ ನೋಡಿದರು.
ಹಾ.
ಆಡಿದ ಮಾತು ಸುಳ್ಳಾಗಲಿಲ್ಲ, ಗುರುವಿನ ಮಾತು ಹುಸಿ ಹೋಗಲಿಲ್ಲ, ಮಹಾತ್ಮರಾಡಿದ ಮಾತ ಎಂದಿಗೂ ಸುಳ್ಳಾಗೋದಿಲ್ಲ.
ಹೌದ್ ಹೌದ್ರಿಪ್ಪ.
ಸಾಕ್ಷಾತ್ ದೇವರ ಪಾದ ಇಟ್ಟು ಹೋದದ್ದ ಮಾಪ ತಕ್ಕೊಂಡು ಗಂಡ ಹೆಂಡತಿ ಚಪ್ಪಲ ರೆಡಿ ಮಾಡ್ರು.
ಹೌದ್.
ಚಜ್ಜಿ ರೊಟ್ಟಿ ಪುಂಡಿ ಪಲ್ಯ ತಕ್ಕೊಂಡು ಗಂಡ ಹೆಂಡತಿ ದೇವರಿಗೆ ನೈವೇದ್ಯ ಕೊಡಬೇಕು.
ಹಾ ಹಾ.
ಮನೆ ಒಳಗೆ ಕಡದನಂದ್ರ ಕಾಳಿಲ್ಲ, ಕುಡಿಯಾಕ ನೀರಿಲ್ಲ, ಮೈ ಮ್ಯಾಲ ಅರಿವಿಲ್ಲ, ಹಿಂಡ ಹೆಣ ನೆನ ಹೇಳ್ತಾವು, ಹಿಂಡ ನೊಣ ಕುಂಡಿರ್ತಾವು.
ಹೌದು. ಹೌದ್.
ಆವಾಗ ಗಂಡ ಹೆಂಡತಿ ಕೂಡಿಕೊಂಡು ಅವರ ಭಕ್ತರೆಲ್ಲ ಮುಂದೆ ನಡೆದಿದ್ರು.
ಹಾ.
ಅವರ ಹಿಂದಿಂದ ತಲೆ ಮ್ಯಾಲ ಚಪ್ಪಲ ಹೊತ್ತುಕೊಂಡು ಗಂಡ ಹೆಂಡತಿ ನಡೆದ್ರು.
ಹೌದ್ ಹೌದ್ರಿಪ್ಪ.
ಮೂರ್ನೂರ ಅರವತ್ತೈದು ಪ್ಯಾಜುನಿಕ್ಕಿದ್ದು ಅದಕ್ಕೆ.
ಹಾ ಹಾ.
ಆ ಗುರುನಾಥ ಭೇಟಿ ಆಗಬೇಕಾದ್ರೆ ಮುನ್ನೂರದ ಅರವತ್ತೈದು ಪ್ಯಾವ್ ಪ್ಯೌಂಟಿಗಿದ್ದು.
ಹೌದ್ ಹೌದು.
ಎಲ್ಲರೂ ಮುಂದೆ ದೇವರ ನೋಡಿಕೊತ್ತ ಮುಂದೆ ದೇವರ ಭೇಟಿ ಆಗ್ಬೇಕಂತೇಳಿ ಮುಂದೆ ನಡೆದಿದ್ರು.
ಹಾ.
ಗಂಡ ಹೆಂಡತಿ ಹಿಂದೆ ನಿಂತಿದ್ರು.
ಹಾ.
ಆವಾಗ ಗಂಡ ಹೆಂಡತಿ ಕೂಡಿಕೊಂಡು ಏನು ಮಾಡಿದ್ರು?
ಹೌದ್. ಏನ್ ಮಾಡ್ಯಾರ?
ಸೈಡಕ್ಕೆ ಹೋಗಿ ನಾವು ಒಟ್ಟು ಮ್ಯಾಲ ಹತ್ತಬೇಕಂದ್ರು.
ಹಾ.
ಅರ್ಧ ಹತ್ತಿದ್ರು, ಹೊಳ್ಳಿ ನೋಡಿದ್ರು, ಕೆಟ್ಟ ಸುಳಿ ಮಕ್ಕಳ, ನಮ್ಮ ನಾವು ಮಾಡಿರ್ತಕ್ಕಂಥ ವ್ರತವನ್ನ ನೀನು ಕೀಳು ಜಾತಿ ಒಳಗೆ ಹುಟ್ಟಿ ನಮ್ಮ ವ್ರತ ಹಾಳು ಮಾಡಿದಂತ ಹೇಳಿ ಅಟ್ಟರು ಕೂಡಿಕೊಂಡು ಗಂಡ ಹೆಂಡತಿಯನ್ನ ನೋಯ್ಕಿ ಬಿಟ್ರು,
ಹೌದ್. ಹಾ. ಹೌದ್. ಹಾ. ಹಾ ಹಾ ದುಗಿಸಿ ಬಿಟ್ರು, ಹಾ.
ನುಗ್ಗಿಸಿ ಬಿಟ್ರು. ಮುನ್ನೂರದ ಅರವತ್ತೈದು ಪ್ಯಾವಟಿಗೆಯಿಂದ ಯಾವಾಗ ಗಂಡ ಹೆಂಡತಿ ಉಳಿಕೋತ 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 ಬಂದ್ರು, ಲಾಸ್ಟದ ಪ್ಯಾವಟಿಗಿತ್ತು.
ಹೌದಾ? ಹಾ.
ಸಾಕ್ಷಾತ್ ದೇವರು ಬಂದ ಗಂಡ ಹೆಂಡತಿನ ತೆಕ್ಕಿ ಆದ ಹಿಡಿದ ಬಿಟ್ಟ.
ಹೌದ್ ಹೌದು ಇಲ್ಲಿ ಹೌದು.
ಗಂಡ ಹೆಂಡತಿನ ತೆಕ್ಕಿ ಆದ ಹಿಡಿದು ಬಿಟ್ಟ.
ಹಾ.
ಇವರು ಮುನ್ನೂರದ ಅರವತ್ತೈದು ಮಂದಿ ಏನು ಮುಂದೆ ನೋಡ್ಕೋತ ನಿಂತಿದ್ರು ಮುಂದ, ಇಲ್ಲಿ ಇವರಿಗೆ ಭೇಟಿಯಾಗಿ ದೇವರು ಮಾಯಾಗಿ ಬಿಟ್ಟ.
ಹಾ. ಅವ್ರ ಹಂಗ ಮತ್ತ ಹಂಗ ಅವ್ರು ಹೋಗೇ ಬಿಟ್ರು, ಇವ್ರಿಗೆ ದೇವ್ರಿಗೆ ಭೇಟಿ ಆಗಿ ಬಿಟ್ಟು ಇವ್ರಿಗೆ.
ಅವರಿಗೆ ಏನು ಭೇಟಿ ಆಗಲಿಲ್ಲ. ನೋಡು, ದೇವರ ಹೆಂಗ ಬರ್ತಾನೆ, ಯಾವ ರೂಪ ತೊಟ್ಟ ಬರ್ತಾನೆ, ಯಾರಿಗೆ ಭೇಟಿ ಅಕ್ಕಾನ.
ಹಾ. ಹೌದ್. ಹೌದ್ರಿಪ್ಪ.
ಅದಕ್ಕ
ಹಾ.
ಕೊಲ್ಲವಣಕ್ಕಿಂತಲೂ ಕಾಯವ ಪರಮಾತ್ಮ ದೊಡ್ಡವಿರ್ತಾನ, ಹೌದಿಲ್ಲ?
ಹೌದ್ ಹೌದು. ಹೌದ್.
ಅದಕ್ಕ
ಹಾ.
ರಾಮಚಂದ್ರ ಮಾಸ್ತರ ಮಾತಾಡಿ ತೋರ್ಸು, ಹೌದಿಲ್ಲ?
ಓ ಹಾ. ಹೌದ್.
ನೀ ಏನು ಹೇಳಾಕತ್ತಿದಿಲ್ಲ, ಇದು ನೀ ನಿನ್ನ ಜನ್ಮ ಬೀಳುವರೆಗೂ ಹೇಳಿದರು ನಿನ್ನ ಹೆಣ್ಣಿಂದ ಅಲ್ಲದ ವಿಷಯ
ಹಾ. ಹೌದು.
ಇದು. ನನ್ನ ಅಪ್ಪನ ವಂಶಾವಳಿ ನನ್ನ ಇದು.
ಹೌದ್ ಹೌದ್ರಿಪ್ಪ.
ಹೆಣ್ಣಿನ ರೂಪ ಗಂಡಿನ ರೂಪ ಕಣ್ಣಿಗೆ ಕಾಣುವ ಕಾಣದಿರುವ, ಕಣ್ಣಿಗೆ ಕಾಣುವ ಕಾಣದಿರುವ ಸೂಕ್ಷ್ಮ ಹಿಡ್ಕೊಂಡು ಸ್ಥೂಲ ಜಗತ್ತಿನ ಸೃಷ್ಟಿ ತಿಥಿ ಏನು ತುಂಬಿ ತುಳುಕಾಕತ್ತದ, ಸಣ್ಣದ ಹಿಡ್ಕೊಂಡು ದೊಡ್ಡದವರೆಗೂ ಇದು ನಮ್ಮ ಅಪ್ಪನ ವಂಶಾವಳಿ ಐತಿ, ನಿಂದ ಏನು ಇಲ್ಲ.
ಹಾ. ಹೌದ್. ಹಾ. ಹೌದು. ಹಾ. ಹೌದ್ ಹೌದ್ರಿಪ್ಪ.
ಸೋಮ ಇವತ್ತು ಟೈಮ್ ಪಾಸ್ ಆಗ್ಬೇಕಾಗೈತಿ, ಅದಕ್ಕೆ ನಿನಗೆ ಹತ್ತು ಸಾವಿರ ಕೊಟ್ಟ ಸೋಮ ನಾನು ಎಡಕ್ಕೆ ನಿಲ್ಲಿಸ್ಯಾರ ಅಟ್ಟೆ.
ಹಾ. ಹೌದ್. ಹಾ. ಸೋಮ.
ಹಾ, ನಾ ಮಾಡಿದಂಗ ನೀ ಮಾಡಿ ತೋರ್ಸು.
ಹೌದು ಹೌದ್ರಿಪ್ಪ. ಹಾ.
ಇವತ್ತು ನಿನ್ನ ಮನಿ ಒಳಗೆ ಚಾಕ್ರಿ ಇರ್ತೀನ, ನಿಂದೇನು ಇಲ್ಲ.
ಹೌದೌದು. ಹೌದು.
ಸೋಮ
ಹೌದು.
ಹಾ ಅಲ್ಲ,
ಹಾ.
ಬಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹೌದು. ಹಾ.
ಆದ್ರ ವಂಶಾವಳಿ ಹೇಳು, ನಮ್ಮವು ದೊಡ್ಡಕ್ಕಿದಾಳ ಕರೆ, ಆದ್ರ ಬಡದಾಡುವಂತ ನಿನ್ನ ವಂಶಾವಳಿಗೆ ನನಗ ಬಾಳ ವ್ಯತ್ಯಾಸ ನಡೆದೈತಿ.
ಹೌದು. ಹಾ. ಹೌದು. ಹೌದು ಹೌದ್ರಿಪ್ಪ.
ನೀ ಟಚ್ಚ ಕೊಡುವಲ್ಲಿ ಇದು ಏನ್ ಹೇಳಿದ್ರ ಈಗ ಭೂಮಿ ಮ್ಯಾಲ ಪೂಜೆ ಆಗ್ಯಾರಂದಿಲ್ಲ, ಪ್ರಕೃತಿ ಕಲೆಯಿಂದ ಹುಟ್ಟಿದವ್ರು.
ಹಾ. ಹೌದು. ಹಾ.
ಈಗ ಪ್ರಕೃತಿ ಕಲೆಯಿಂದ ಹುಟ್ಟಿದವ್ರು ಏನು ಭೂಮಿ ಮ್ಯಾಲ ಪೂಜೆ ಆಗ್ಯಾರಲ್ಲ, ಹಿಂದೆ ಯಾರ ಆಶೀರ್ವಾದ ಯಾರಿಗಾಗೈತಿ ಹೇಳು?
ಹೌದು. ಹಾ.
ಪರಮಾತ್ಮನ ಆಶೀರ್ವಾದ ಆದಾಗ ಯಾರ ಗಂಧ ಪುಷ್ಪವನ್ನು ತಗೊಂಡು ಪೂಜೆ ಮಾಡ್ತಾರ ಅವರಿಗೆ ಆಶೀರ್ವಾದ ಪರಮಾತ್ಮ ಮಾಡ್ಯಾನ.
ಹೌದು. ಹಾ. ಹೌದು.
ಮುಂದೆ ಹೋಗಿ ಪ್ರಕೃತಾದೇವಿ ಕಲೆಯಿಂದ ಹುಟ್ಟಿದವ್ರು ಮುಂದೆ ಅವ್ರು ಅಲ್ಲಿ ಪೂಜೆ ಆಗ್ಯಾರ.
ಹೌದು. ಹಾ.
ಇಲ್ಲಿ ಯಾರ್ದಾಗೈತಿ ಮಾಸ್ತರ್? ಇದನ್ನ ಅದ ಪುರಾಣ ತೆಗೆದು ನೋಡು, ಬ್ರಹ್ಮ ಅದು ಬ್ರಹ್ಮವೈವರ್ತ ಭಾಗ ಒಂದ
ಹೌದು.
ನಿಂದ ಇಲ್ಲ ಅಲ್ಲಿ ಸೋಮ
ಹೌದು. ಮಾರುತಿ ಮರಳಿ ಅಣ್ಣ ಬೇಗನೆ ಸ್ಟೇಜ್ ಕರ್ಬಿಡ್ಬೇಕಣ್ಣ ಬರಂತೆ. ಹೌದು ಹೌದು.
ಏನ್ ಪಾಲ ನಾ ಒಂದೇ ಪಾಳ್ಯದಾಗ ನೀ ಅಟ್ಟು ಕುಲ್ಲ ಮಾಡ್ಬೇಕ, ಮತ್ತ ನಾ ಗುದ್ದಾಡಿ ತಕ್ಕೊಂಡ್ ಬರ್ತಕ್ಕ ನೀ ಅಣ್ಣ ಅಲ್ಲೇ ಗಡ್ಡೆ ಅಲ್ಲೇ ಕೂತಿದಿ,
ಕಣ್ಣಾಟ ಮಂಜ್ ಮಂದ್ ಕಣ್ಣಾಟ ಹೊತ್ತವನು.
ಹೌದಿಲ್ಲ?
ಹಾ.
ಅಲ್ಲಿ ಇನ್ನೇನು ಓದಾಕ ಬಿಟ್ಟಾರ ಕರೆ ಆರು ತೆಗಿವಲ್ಲಿ, ನಾ ಹೋಗಿ ಹೋಗಿ ತಕ್ಕೊಂಡ್ ಬಂದಿವಿ ಈಗ ಆರು.
ಹೌದು ಹೌದು. ಮಾರುತಿ ಅಣ್ಣ ಮರಳಿ ಬೇಗನೆ ಸ್ಟೇಜ್ ಮೇಲೆ ಬರ್ಬೇಕಣ್ಣ ಬರಂತಿ.
ನಮ್ಮದು ಎಲ್ಲ ಕುಲ. ಇನ್ನ
ಹಾ.
ಆರು ಕುಲ ಮಾಡಿದನಂದ್ರು ನಿನಗೆ ಇವನ್ನೆಲ್ಲ ಹರ್ಯಾಗ ಕೊಟ್ಟು ಬಿಟ್ಟದನ್ನ ನಿನಗಾವ,
ಹೌದಾ? ಹಳೇ ಒಂದ್ ಗಂಟೆಗೆಲ್ಲ ಕುಲ್ಲ ಆಗ್ಯಾವ ಇಕ್ಕಿವ.
ನಮಗ ಬೇಡ. ಯಾಕೆ ದೇವರ ಆಶೀರ್ವಾದದಿಂದ ನಾವೇನು ಮಾಡೋದಿಲ್ಲ, ಏನಿಲ್ಲ ಸರ್.
ಬರ್ರಿ ಬರ್ರಿ ಸರ್, ಈ ಕಡೆ ಬರ್ರಿ.
ಜಾತ್ರಾ ಕಮಿಟಿ ಅವರಾಯ್ತು, ಹಿರಿಯರಾಯ್ತು, ಅವರಿಗೊಂದು ಶಾಲ ಒದಿಸಿ ಮಾಲಾರ್ಪಣೆಯ ಸನ್ಮಾನ ಮಾಡೋರ್ದಾರ, ಅವ್ರ ಟೇಜಿ ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ. ಎಲ್ಲಪ್ಪ ಅಕ್ಕಿ ಸಾಗರ್ ಸಾ ಅಮೋಕ್ಷಿದ್ದನ ಸೇವಾ ಮತ್ತು ಭಕ್ತಿ ನೋಡಿ, ಪಂಚಸಿದ್ಧರ ಒಂದು ಸೇವಾ ಒಂದು ಭಕ್ತಿ ನೋಡಿ ಇವತ್ತು ಐವತ್ತೊಂದು ರೂಪಾಯಿ ಕೊಟ್ಟಾರ.
ಹೌದ್.
ಅವರು ಕೊಟ್ಟಿರ್ತಕ್ಕಂಥ ಹಣ ಕಾಣಿಕೆಯನ್ನು ಗುಣ ಕಾಣಿಕೆಯನ್ನು ತಿಳ್ಕೊಂಡು ಎಲ್ಲ ಸಿದ್ಧರು ಮತ್ತು ತಾಯಂದರು ನಮ್ಮ ಅಮೋಕ್ಷಿದ್ದನ ಸಂಘದ ಮ್ಯಾಗ ಅವರು ಶಾಶ್ವತವಾಗಿ ಆಶೀರ್ವಾದ ನನ್ನ ಸಂಘದ ಮ್ಯಾಗ ಇರ್ಲತ್ತ ತಿಳ್ಕೊಂಡು ಮತ್ತೊಮ್ಮೆ ನನ್ನ ಸಂಘದೊಳಗೆ ನನ್ನ ಒಂದನ್ನು ಹೇಳಿ ಎರಡು ಮಾತು ಮುಗಿಸ್ತೀನಿ.
ಹಾ. ಹೌದು ಹೌದು
ಧನ್ಯವಾದಗಳು.
ಹೌದು ಹೌದು.
ನೋಡಲಕ ಬಂದೇನ ಈ ದಿನ,
ಬರಗಿಯ ಲಕ್ಷ್ಮಿಯ ತಿಂಡಿ ನೋಡೋದಕ್ಕ ಬಂದೇನೋ ಈ ದಿನ.
ಏ ಬರಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನ ಈ ದಿನ.
ಒಡರಟ್ಟಿ ಊರಾಗ ತಿಳದ ಹೋಗಲಿ ನಿಮ್ಮವ್ವನ ಕೋಣ.
ಏ ಬರಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನ ಈ ದಿನ. ಬರಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನ ಈ ದಿನ. ಒಡರಟ್ಟೆ ಊರಾಗ ತಿಳದ ಹೋಗಲಿ ನಿಮ್ಮವ್ವನ ಬಲ್ಲ.
ಗಾಡಿಯ ಮರಿಗೆಯ ಗಾಡಿಯ ತರಬಿ, ಗಾಡಿಯ ಮರಿಗೆಯ ಗಾಡಿಯ ತರಬಿ ಬಾರು ಪಾವನ್ಯ ಒಳಗ.
ಏ ಉಪ್ಪ ಹಾಕದ ಉಪ್ಪೇಟ ತಿನ್ನಿ ಪುಲ್ಲಲಿಸಿದಾಗ.
ಮಾಡಿದಿ ಒಪ್ಪ ಇಲ್ಲದ ಉಪ್ಪಿಟ್ಟ ತಿಂದನು ಫುಲ್ ನಿಷೇಧಾಗ.
ಏ ಉಪ್ಪ ಹಾಕದ ಉಪ್ಪೇಟ ತಿನ್ನಿ ಪುಲ್ಲನಿಸಿದಾಗ.
ಹಳ್ಳದ ದಂಡಿಗೆ ಹೋಗಿ ಮಲಿಗನು ಎಬುಸವರಿಲ್ಲೋ ಇವಾಗ.
ವರೆಗೆ ಗಾಡಿಯ ತರಬೇ ಬಾರೋ ಹುಡುಗ ಒಳಗ. ಗಾಡಿಯವರೆಗೆ ಗಾಡಿಯ ತರಬೇ ಬಾರೋ ಹುಡುಗ ಒಳಗ.
ಹೌದು.
ಕುಡಿಯಾಕ ಕ್ವಾಟರ ತಂದ ಇಟ್ಟನೆ ಮಲ್ಲ ಈಗದ ಕೆಳಗ.